ಏನು ವೆಹಿಕಲ್ಗಳು ಹೆಚ್ಚಾಗಿವೆ, ಲೈನಕ್ಕೂ ನಿಲ್ಲಿಸಿದ್ದಾರೆ. ಓ ಎಸ್, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನೋಡಿ, ಪಾದಯಾತ್ರೆಯ ಭಕ್ತಾದಿಗಳು ನೋಡಿ ಇಲ್ಲಿ ಪ್ರಸಾದದ ಒಂದು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸೊ ಅದರ ಮೇರೆಗೆ ನೋಡಿ ಆಗಮಿಸ್ತಕ್ಕಂಥ ಏನು ಏನು ಮಲೆ ಮಹದೇಶ್ವರ ಬೆಟ್ಟದಿಂದ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ, ಕಾರು ಮತ್ತು ದ್ವಿಚಕ್ರ ವಾಹನ ಸವಾರರಿಗೆ ನೋಡಿ ಪ್ರಸಾದವನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ನಮಗೂ ಸಹ ಆಹ್ವಾನ ನೀಡ್ತಾ ಇದ್ದಾರೆ. ಆ ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ನೋಡಿ ಸಾವಿರಾರು ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಆಗಮಿಸಿ, ಸೊ ನಿನ್ನೆ ಇಲ್ಲ ಮೊನ್ನೆ ಮೊನ್ನೆ ದಿವಸ ನಮಗೆ ಆನೆತಲೆ ದಿಂಬದಲ್ಲಿ ಮಂಡ್ಯ ಜಿಲ್ಲೆಯ ಏನು ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಪ್ರಸಾದವನ್ನು ವಿತರಿಸ್ತಿದ್ರು. ಅದರಂತೆ ಇವತ್ತು ರಂಗಸ್ವಾಮಿ ಒಡ್ಡು, ರಂಗಸ್ವಾಮಿ ಒಡ್ಡಿನ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಲೆ ಮಹದೇಶ್ವರನ ಅಣ್ಣ ಊರು ಊರು ಯಾವ್ದಣ್ಣ? ಇದು ಮಳವಳ್ಳಿ, ಮದ್ದೂರು.
ಇಲ್ಲ, ಬರೀ ಮದ್ದೂರು.
ಮದ್ದೂರು ನೋಡಿ, ಮದ್ದೂರು ಹಾಂ ಅವರಾ? ಹಾಂ ಹಾಂ ನೋಡಿ ಮದ್ದೂರು ಪಟ್ಟಣದ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ಪ್ರಸಾದವನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ನಮಗೂ ಸಹ ಇಲ್ಲೇ ಒಂದು ಪ್ರಸಾದದ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಮಾಡ್ಕೊಂತೀನಿ. ಹಾಂ, ಪಾಪ ವರ್ಕ್ ಮಾಡಲಿ.
ಇವ್ರದ್ದು ಅರೇಂಜ್ಮೆಂಟ್ ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ಇವ್ರದ್ದು.
ಇವರ ಇವ್ರ ಹೆಸರು, ನಿಮ್ಮ ಹೆಸರು ಅಣ್ಣ?
ಸತೀಶ್ ಸತೀಶ್ ಅಂತ ಸರ್.
ನೋಡಿ ಸತೀಶ್ ಅವರು ನೋಡಿ ಮಲೆ ಮಹದೇಶ್ವರನ ಏನು ಈ ಒಂದು ಪಾದಯಾತ್ರೆಯ ಎಲ್ಲ ಮ್ಯಾನೇಜ್ಮೆಂಟನ್ನು.
ಹಾಲಿ ಸಿಂಸಾ ಬ್ಯಾಂಕ್ ಡೈರೆಕ್ಟ್ರು, ಚಾರಿಟಬಲ್ ಟ್ರಸ್ಟ್ ಪ್ರೆಸಿಡೆಂಟ್.
ಹೌದಾ? ಹಾಂ, ಒಳ್ಳೇದಲ್ಲಿ ಮಾದಪ್ಪ ಒಳ್ಳೇದು ಮಾಡಲಿ ಅಣ್ಣ ನಿಮಗೆ. ಹಾಂ, ಹೌದಾ, ನೋಡ್ತಾ ಇದ್ದೀರಾ?
ನೋಡ್ತಾ ಇರ್ತೀನಿ ನಿಮ್ದು ಚಾನೆಲ್,
ತುಂಬಾ ಧನ್ಯವಾದಗಳಣ್ಣ. ಹಾಂ,
ಪ್ರತಿಯೊಂದು ನೋಡ್ತಾ ಇದ್ದೀವಿ ನೀವು ತೋರಿಸಿದ.
ಹೌದಾ? ಅಯ್ಯಯ್ಯೋ, ನಮ್ಮ ಮಾದಪ್ಪಂದು ಎಲ್ಲ ಮಾಡ್ತಾ ಇರ್ತೀವಲ್ಲ, ಎಲ್ಲ ಭಕ್ತರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಮಾಡ್ತಾ ಇರ್ತೀವಣ್ಣ. ಸೊ ಏನು ಈ ಒಂದು ಪುಣ್ಯದ ಕಾರ್ಯದಲ್ಲಿ ಎಲ್ಲ ಮ್ಯಾನೇಜ್ಮೆಂಟನ್ನು ವಹಿಸ್ಕೊಂಡಿದ್ದಾರಂತೆ. ಸೊ ಅವರೇ ಮತ್ತು ನಮ್ಮೆಲ್ಲ ಏನು ಈ ಒಂದು ಮದ್ದೂರು ಪಟ್ಟಣದಿಂದ ಆಗಮಿಸಿರ್ತಕ್ಕಂಥ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಆ ಮಲೆ ಮಹದೇಶ್ವರ ಆಯುಷು ಆರೋಗ್ಯವನ್ನು ಕೊಟ್ಟು ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಈ ವಿಡಿಯೋ ಮೂಲಕ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಕೊಡಿ ಅಣ್ಣ, ಕೊಡಿ ಕೊಡಿ. ಹಾಂ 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 ಸಾಕಣ್ಣ, ಸಾಕು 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 ಸಾಕು, ಇನ್ನು ಸ್ವಲ್ಪ. ಓಕೆ, ಸಾಕಣ್ಣ, ಸಾಕು ಸಾಕು. ಓಹೋ, ಚಟ್ನಿಯಲ್ಲೇ ಇದೆಯಾ? ಓ
ಸ್ವಲ್ಪ ಒಂದು
ಓಹೋಹೋ, ನೋಡಿ ಎಂಥ ಒಂದು ವ್ಯವಸ್ಥೆ, ಬಹಳ ಅದ್ಭುತವಾದಂತಹ ಒಂದು ಪ್ರಸಾದದ. ಬನ್ನಿ ಸರ್, ಬನ್ನಿ ಬನ್ನಿ ಗುರುಗಳ. ಪ್ರಸಾದದ ನೋಡಿ, ಹಾಂ ಬಹಳ ಖುಷಿ ಆಯಿತು ಬಂಧುಗಳೇ, ಬಹಳ ಖುಷಿ ಆಯಿತು. ಹಸಿದವರಿಗೆ ಕರೆದು ಅನ್ನ ಕೊಡ್ತಕ್ಕಂಥ ಒಂದು ಕಾರ್ಯ ಇದೆ ನೋಡಿ, ನಿಜಕ್ಕೂ ಪುಣ್ಯವೇ ಸರಿ, ಪುಣ್ಯವೇ ಸರಿ. ನಾನು ಭ ಭಗವಂತನ ಸಾಕ್ಷ್ಯನ ಹೇಳ್ತೀನಿ, ನನ್ನ ಮಲೆ ಮಹದೇಶ್ವರನ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರಬೇಕಾದ್ರೆ ನಾನು ಪ್ರತಿದಿನ ಹಸ್ಕೊಂಡೇ ಬರೋದು. ಯಾಕಂದ್ರೆ ನಮಗೆ ತಿಂಡಿ ಸಿಗಲ್ಲ, ಮನೆಯಲ್ಲಿ ತಿಂಡಿ ವ್ಯವಸ್ಥೆ ಇರಲ್ಲ. ಆದ್ದರಿಂದ ನಾನು ಪ್ರತಿದಿನ ಹೊಟ್ಟೆ ಹಸ್ಕೊಂಡೇ ಬರ್ತಾಯಿರ್ತೀನಿ. ಒಂದೊಂದು ಟೈಮ್ ನಾನು ಬೆಳಗಿನ ತಿಂಡಿನ ಮಾಡೋದಿಲ್ಲ. ಆಮೇಲೆ ಒಂದೊಂದು ಟೈಮು ಮಧ್ಯಾಹ್ನದ ಒಂದು ಪ್ರಸಾದವನ್ನು ಸಹ ಮಾಡಲ್ಲ. ನಮಗೇನು ಮಾಡೋದು, ನಮ್ಮ ಹಣೆ ಬರ ಹಂಗೈತೆ, ಭಾಳ ಕೆಟ್ಟದಾಗೈತೆ ಹಣೆ ಬರ. ಸೊ ನಮಗೇನೋ ಈ ಥರ ಬರಬೇಕಾದ್ರೆ ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ಈ ಥರದ ಒಂದು ತಿಂಡಿಯನ್ನು ಕೊಟ್ಟಾಗ ಆ ಭಗವಂತನ ನೆನೆಸ್ಕೊಂಡು ಈ ಒಂದು ಪ್ರಸಾದವನ್ನು ತಿನ್ಕೊಳ್ತೀವಿ. ಪ ಮಾದಪ್ಪ ಅನ್ನೋ ಒಂದು ಹೆಸರಲ್ಲಿ ಮಲೆ ಮಹದೇಶ್ವರನ ಆಶೀರ್ವಾದದಲ್ಲಿ ನೋಡಿ ಪ್ರಸಾದ. ಸೊ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನಾವೇ ಪುಣ್ಯವಂತರು ನೋಡಿ. ಅವರೆಕಾಳು ಬಾತ್ ಮಾಡಿದ್ದಾರೆ, ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಏನಿ ಒಂದು ರಂಗಸ್ವಾಮಿ ಒಡ್ಡಿನಲ್ಲಿ ಸೊ ಬರ್ತಕ್ಕಂಥ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಪ್ರಸಾದವನ್ನು ಕರೆದು ಕರೆದು ಕೊಡ್ತಾ ಇದ್ದಾರೆ. ಸೊ ಎಂತಹ ಒಂದು ಪುಣ್ಯದ ಕಾರ್ಯ ನೋಡಿ. ಅನ್ನದ ಋಣ ಆ ಭಗವಂತ ಎಲ್ಲೆಲ್ಲಿ ಇಟ್ಟವನೆ. ಸೊ ಉದ್ದಕ್ಕೂ ಅಣ್ಣ ಬನ್ನಿ. ಹಾಂ ಆಯ್ತಣ್ಣ.
ಕೈ ತೊಳಿಕಲ್ಲ ಐತೆ ಹೋಗಿ
ಭಕ್ತಾದಿಗಳ ದಂಡೆ ಹರಿದು ಆಗಮಿಸಿ ಸೊ ರಂಗಸ್ವಾಮಿ ಒಡ್ಡಿನಲ್ಲಿ ಪ್ರಸಾದ ಸೇವನೆಯನ್ನ ಮಾಡ್ತಾ ಇದ್ದಾರೆ. ಅಣ್ಣವ್ರೆ ಬರೋಣ, ಗುರುಗಳೇ ಬರ್ತೀವಿ. ಹಾಂ ಹಾಂ ಆಯ್ತಣ್ಣ.
ಬರ್ತೀರಾ? ತುಂಬಾ thanks. ನಿಮ್ ನೋಡ್ತಾ ಇರ್ತೀವಿ ನಾವು ಪ್ರತಿ ದಿವಸ.
ಹಾಂ ಹೌದಾ? ಹಾಂ ಹೌದಾ ಸತೀಶ್ ಅವರು.
ನಮ್ ಸತೀಶು ಅಂತ
ಹ್ಞೂ ಬನ್ನಿ ಅಣ್ಣ, ಬೆಟ್ಟಕ್ಕೆ ಬನ್ನಿ, ಅಲ್ಲಿರ್ತೀವಿ. ಹ್ಞೂ ಹ್ಞೂ ಮಾಡ್ಕೊ ಬನ್ನಿ ಅಣ್ಣ, ಅಲ್ಲಿ ಸಿಗ್ತೀವಿ ಬನ್ನಿ ಅಣ್ಣ.
ಬರ್ತೀವಿ. ಈಗೆಲ್ಲ ಬಂದು ಪಾದಯಾತ್ರೆ ಪ್ರತಿ ವರ್ಷ, ಹೋದ ವರ್ಷನೂ ಮಾಡಿದ್ದು. ಹಾ,
ಹ್ಞೂ ಹೇಳಿ ಅಣ್ಣ, ಏನಾರ ಜೋರಾಗಿ ಮಾತಾಡಿ ಅಣ್ಣ ಸ್ವಲ್ಪ.
ನಾವು ಮದ್ನೂರಿಂದ ಬರ್ತಾ ಇದೀವಿ. ಮದ್ನೂರಲ್ಲಿ ಮಹದೇಶ್ವರನ ದೇವಸ್ಥಾನ ಮಾಡಿದ್ದೀವಿ.
ಹಾಂ ಹಾಂ
ಇದು ಎರಡನೇ ವರ್ಷದ ಪಾದಯಾತ್ರೆ.
ಹಾಂ
ಪ್ರತಿ ವರ್ಷ ನಾವು ಇರೋ ಗಂಟ ನಮ್ಮ ಕೈಲಾದ ಭಗವಂತನ ಸೇವೆ ಮಾಡುವಂತ ಬಂದಿದ್ದೀವಿ.
ಖಂಡಿತ ಖಂಡಿತ ಹೋಗಿ.
ಎಲ್ಲರೂ ನಮ್ಮ ಸ್ನೇಹಿತರುಗಳು, ಆತ್ಮೀಯರು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಭಿವೃದ್ಧಿಯಲ್ಲಿ ಅಂತ.
ಹಾಂ ಹಾಂ ಹೌದಾ? ಹಾಂ ಹಾಂ ಒಳ್ಳೇದಲ್ಲೇ ಅಣ್ಣ.
ಮಾದಪ್ಪನ ದೇವಸ್ಥಾನದೇ ಸ್ಟೇಡಿಯಂ ಹಿಂಭಾಗ, ಬಸವೇಶ್ವರ ನಗರ ಎರಡನೇ ಕ್ರಾಸಲ್ಲಿದೆ ಸ ಬನ್ನಿ.
ಅಲ್ಲಿ ಮದ್ದೂರಲ್ಲಿ ಎಲ್ಲಿ ಮಾಡಿದಾರಣ್ಣ ದೇವಸ್ಥಾನ? ಸ್ಟೇಡಿಯಂ ಹಿಂಭಾಗ. ಓಹೋ, ಬರ್ತೀವಣ್ಣ, ಬಂದಾಗ ಒಂದ್ಸಲ ಅಲ್ಲೊಂದು ಇಂಟರ್ವ್ಯೂ ಮಾಡ್ತೀವಿ.
ಹುಲಿವನ ಇದೆ, ಮಾದಪ್ಪನ ತೇರು ಇದೆ.
ಖಂಡಿತ ಅಣ್ಣ.
ತೇರು ಮಾಡಿಸಿದ್ದು ಪ್ರತಿ ದಿವಸ ಶಿವರಾತ್ರಿಯಲ್ಲಿ ನಡೀತದೆ ಜಾತ್ರೆ ಎಲ್ಲ.
ಹ್ಞೂ ಹ್ಞೂ
ಬನ್ನಿ. ಎಲ್ಲ ಸ್ನೇಹಿತರುಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ ಸಾರ್ವಜನಿಕವಾಗಿ
ಹ್ಞೂ ಒಳ್ಳೇದಲ್ಲ ಅಣ್ಣ, ಒಳ್ಳೆ. ಹಾಂ ಹಾಂ
ಎಲ್ಲ ಶೇರ್ ಮಾಡ್ತಾ ಇದ್ದೀವಿ ಸರ್.
ಒಳ್ಳೇದಲ್ಲ ಅಣ್ಣ. ನಿಮ್ಮ ಕಾರ್ಯ ಹೀಗೆ ಮುಂದುವರಿಯಲಿ, ಆ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಆ ಮಲೆ ಮಹದೇಶ್ವರನಲ್ಲಿ ಬೇಡ್ಕೊಳ್ತೀನಿ ಅಣ್ಣ.
ಆಯ್ತು,
ಹ್ಞೂ
ಸರಿ ಸರ್, ಓಕೆ.
ಹಾಂ, ಒಳ್ಳೇದಲ್ಲ. ಖಂಡಿತ ಅಣ್ಣ, ಖಂಡಿತ. ಬಂಧುಗಳೇ, ಸೊ ಒಂದೊಳ್ಳೆ ಪ್ರಸಾದದ ವ್ಯವಸ್ಥೆ ಆಗಿದೆ. ಬಹಳ ಬಹಳ ಖುಷಿ ಆಯಿತು. ಕಡೆದಾಗಿ ಒಂದು ಮಾತು ಹೇಳ್ತೀನಿ. ಸೊ ಒಂದೊಂದು ತುತ್ತು ಅನ್ನವನ್ನು ತಿನ್ಬೇಕಾದ್ರೆ ನಮಗೆ ಕಣ್ಣಲ್ಲಿ ನೀರು ಬರ್ತದೆ. ಯಾಕಂದರೆ ಭಗವಂತ ಅನ್ನದ ಋಣವನ್ನು ಎಲ್ಲೆಲ್ಲಿ ಬರೆದಿದ್ದಾನೆ ಅನ್ನೋದೇ ಒಂದು ಆಶ್ಚರ್ಯ. ಸೊ ನಮಗೆ ಅನ್ನದ ಋಣ ಭಗವಂತ ಇಲ್ಲಿ ರಂಗಸ್ವಾಮಿ ಒಡ್ಡಲ್ಲಿಟ್ಟವನೆ, ಹಾಗೆ ತಾಳೆ ಬೆಟ್ಟದಲ್ಲಿ ಇಟ್ಟಿರ್ತಾನೆ, ಹಾಗೆ ಆನೆ ತಲೆ ದಿಂಬದಲ್ಲಿ ಇಟ್ಟಿರ್ತಾನೆ. ಹೀಗೆ ನಾನು ಸಾಮಾನ್ಯವಾಗಿ ಹೆಚ್ಚು ಹಸ್ಕೊಂಡೇ ಇರ್ತೀನಿ. ಊಟ ತಿಂಡಿ ಮೇಲೆ ನನಗೆ ಸರಿಯಾಗಿ ಜ್ಞಾನನೇ ಇರಲ್ಲ. ಯಾಕಂದರೆ ಅಷ್ಟೊಂದು ಮೈಂಡ್ಗೆ ಒತ್ತಡ ಇರ್ತದೆ. ಆದ್ದರಿಂದ ಸೊ ಇವತ್ತು ಏನೋ ಗೊತ್ತಿಲ್ಲ, ಆ ಭಗವಂತ ಅನ್ನದ ಋಣನ ಇಲ್ಲಿ ಬರ್ದವನೆ. ಸೊ ಅನ್ನದಾನ ಮಾಡಿಯಪ್ಪ, ಇಷ್ಟು ಹೇಳ್ತೀನಿ. ಅನ್ನದಾನ ಮಾಡಿ ನನಗೂ ಆ ಭಗವಂತ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ನಾವು ಮಾಡ್ತೀವಿ ಮಾಡ್ತೀವಿ ಅದೆಲ್ಲ ಅನ್ನಬಾರ್ದು, ಬಟ್ಟು ಆ ಭಗವಂತನ ಶಕ್ತಿ ಎಲ್ರಿಗೂ ಅನ್ನದಾನ ಮಾಡ್ತಕ್ಕಂಥ ಶಕ್ತಿ ಕೊಡಲಿ. ಸೊ ಅದಕ್ಕೆ ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮೂರು ಹೊತ್ತು ಸಮಯವೂ ಸಹ, ಮೂರು ಹೊತ್ತಿಗಿಂತ ಅಧಿಕವಾಗಿ ಹೆಚ್ಚಿನ ಸಮಯವೂ ಸಹ ಅನ್ನ ಪ್ರಸಾದ ನೀಡ್ತಾರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಅದೊಂದು ಪುಣ್ಯದ ಕಾರ್ಯ ಅಂತ ಹೇಳ್ಬೋದು. ಸೊ ನೋಡಿ, ಈ ಥರ ಹೆವಿ ವಾಹನಗಳು ಬರ್ತವೆ. ಸ್ವಲ್ಪ ಜೋಪಾನ ಪ್ರವಾಸಿಗರು ನೋಡಿ, ಇವರು ತಿರುಗಿಸಲು ಕಷ್ಟ. ಇವೆಲ್ಲ ಬಿಹಾರ, ಮಧ್ಯಪ್ರದೇಶ ಆ ಭಾಗದಿಂದ ಬರ್ತಕ್ಕಂಥ ವಾಹನಗಳು. ಸ್ವಲ್ಪ ಹುಷಾರು ನೋಡ್ಕೊಂಬನ್ನಿ. ಹಾ, ಸೊ ನಮ್ಮ ಮಾದಪ್ಪನ ಸನ್ನಿಧಿಯಲ್ಲಿ ಮಧ್ಯ ಮಧ್ಯೆ ಎಲ್ಲೇ ಒಂದೊಂದು ಅವರು ಕ್ಲೀನಿಂಗ್ ಅಂದ್ಬಿಟ್ಟು ಸ್ಟಾಪ್ ಮಾಡ್ತಾರೆ. ಇದು ಊಟ ತಿಂಡಿ ನಿರಂತರವಾಗಿ ಪ್ರಸಾದ ವಿತರಿಸ್ತಾರೆ. ಸೊ ನಮ್ಮ ಮಾದಪ್ಪ ಹಸಿದು ಬಂದವರಿಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ಹಸಿಸ್ಬಿಟ್ಟು ಕಳಿಸಲ್ಲ, ಅವ್ರ ಹೊಟ್ಟೆ ತುಂಬ ಪ್ರಸಾದ ಕೊಟ್ಟು ಕಳಿಸ್ತಾನೆ. ಸೊ ಈಗ ಉದಾಹರಣೆಗೆ ನಾನೇ ಹಸ್ಕೊಂಡು ಹೋಗ್ತಾ ಇದ್ದೆ, ಊಟ ತಿಂಡಿ ಕೊಟ್ಟರು, ಒಂದು ನೆಮ್ಮದಿ ಆಯಿತು, ಸಾಕು. ಧನ್ಯವಾದಗಳು.